ಪ್ಲಾಸ್ಟಿಕ್ ಏನ್ ಮಾಡಬೇಕು?
ಅಳಿಸ್ಬೇಕು.
ಓ ವಿದ್ಯಾರ್ಥಿಗಳೇ, ಓ ನನ್ನ ಮುದ್ದು ಮಕ್ಕಳೇ, ಪ್ಲಾಸ್ಟಿಕ್ಕು ಮರೆತು ಬಿಡಿರಿ. ಓ ವಿದ್ಯಾರ್ಥಿಗಳೇ, ಓ ನನ್ನ ಮುದ್ದು ಮಕ್ಕಳೇ, ಪ್ಲಾಸ್ಟಿಕ್ ಮರೆತು ಬಿಡಿ, ಬಳಸಬೇಡಿರಿ. ಹೇಳಿದ್ದ ವಿಷಯ ಕೇಳದೆ ಹೋದರೆ ಜೀವ ಆಗುವುದು ಮಣ್ಣ. ಹೇಳಿದ್ದ ವಿಷಯ ಕೇಳದೆ ಹೋದರೆ ಜೀವ ಆಗುವುದು ಮಣ್ಣ. ಬೆಳಗಾಗಿ ಎದ್ದರೆ ಬಾಯಲ್ಲಿ ಬ್ರಷ್, ಬೆಳಗಾಗಿ ಎದ್ದರೆ ಬಾಯಲ್ಲಿ ಬ್ರಷ್, ಮುಖ ತೊಳೆಯಲು ಪ್ಲಾಸ್ಟಿಕ್ ಮಗ್ಗು, ಮುಖ ತೊಳೆಯಲು ಪ್ಲಾಸ್ಟಿಕ್ ಮಗ್ಗು, ಇವೆಲ್ಲ ಮರೆತು ಬಿಡಿರಣ್ಣ. ಏನ್ ಮಾಡಿರಿ ಇವೆಲ್ಲನೂ?
ಮರೆತು ಬಿಡಿ.
ಮರೆಯದೆ ಹೋದರೆ ಜೀವ ಆಗುವುದು ಮಣ್ಣ. ಮರೆಯದೆ ಹೋದರೆ ಜೀವ ಆಗುವುದು ಮಣ್ಣ. ಚಹಾ ಕುಡಿಯಲು ಪ್ಲಾಸ್ಟಿಕ್ ಕಪ್, ಚಹಾ ಕುಡಿಯಲು ಪ್ಲಾಸ್ಟಿಕ್ ಕಪ್, ಬಿಸ್ಕೆಟ್ ತಿನ್ನಲು ಪ್ಲಾಸ್ಟಿಕ್ ಬಾಕ್ಸ್, ಬಿಸ್ಕೆಟ್ ತಿನ್ನಲು ಪ್ಲಾಸ್ಟಿಕ್ ಬಾಕ್ಸ್. ಮರೆತು ಬಿಡಿರಿ ಅಣ್ಣ. ಓ ಮುದ್ದು ಮಕ್ಕಳೇ, ಮರೆತು ಬಿಡಿರಿ. ಮರೆಯದೆ ಹೋದರೆ ಜೀವ ಆಗುವುದು ಮಣ್ಣ. ಮರೆಯದೆ ಹೋದರೆ ಜೀವ ಆಗುವುದು ಮಣ್ಣ. ಸ್ನಾನಕ್ಕೆ ಬಿಸಿ ನೀರಿಗೆ ಬಕೆಟ್, ಸ್ನಾನಕ್ಕೆ ಬಿಸಿ ನೀರಿಗೆ ಬಕೆಟ್, ಸೋಪು ಸಾಬೂನು ಇಡಲು ಪ್ಲಾಸ್ಟಿಕ್ ಸ್ಟ್ಯಾಂಡ್, ಸೋಪು ಸಾಬೂನು ಇಡಲು ಪ್ಲಾಸ್ಟಿಕ್ ಸ್ಟ್ಯಾಂಡ್, ನೀರು ಬೆರೆಸಲು ಪ್ಲಾಸ್ಟಿಕ್ ಜಗ್, ನೀರು ಬೆರೆಸಲು ಪ್ಲಾಸ್ಟಿಕ್ ಜಗ್. ಬಿಟ್ಟು ಬಿಡಿರಣ್ಣ, ಓ ಮುದ್ದು ಮಕ್ಕಳೇ, ಬಿಟ್ಟು ಬಿಡಿರಣ್ಣ. ಬಿಡದೆ ಹೋದರೆ ಜೀವ ಆಗುವುದು ಮಣ್ಣ. ಬಿಡದೆ ಹೋದರೆ ಜೀವ ಆಗುವುದು ಮಣ್ಣ. ಪ್ಲಾಸ್ಟಿಕ್ ಬಹಳ ವಿಷವಣ್ಣ. ಪ್ಲಾಸ್ಟಿಕ್ ಬಹಳ ದಿನ ಬೆಳಗಾದರೆ ವಿಷ ಸೇವಿಸಿದರೆ ಜೀವ ಆಗುವುದು ಜೀವ ಆಗುವುದು ಮಣ್ಣ.
ವಿಷವಣ್ಣ. ಮಣ್ಣ.
ಧನ್ಯವಾದಗಳು.